ನಮ್ಮ davanagere Siddesh ಅವರ ಧರ್ಮಪತ್ನಿಯವರಿಗೆ ಟಿಕೆಟನ್ನು ಕೊಟ್ಟಿದ್ದೀರಿ. ಏನೇ ಗೊಂದಲ ಇದ್ರೂ ಕೂಡ ನಮ್ಮೆಲ್ಲರ ದೃಷ್ಟಿ ಇರುವಂಥದ್ದು ನರೇಂದ್ರ ಮೋದಿ ಮತ್ತೆ ಪ್ರಧಾನಿ ಆಗಬೇಕು, ಅದರಲ್ಲಿ ಎರಡು ಮಾತಿಲ್ಲ ಯಾರ್ದೂ ಕೂಡ. ಟಿಕೆಟ್ ಘೋಷಣೆ ಆದಾಗ ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ಗೊಂದಲಗಳಿರುತ್ತೆ. ಇನ್ನೊಂದು ವಾರ ಹೋದ್ಮೇಲೆ ಅವ್ರನ್ನೂ ಜೊತೆ ಮಾತಾಡಿ ಎಲ್ಲರನ್ನೂ ಮೋದಿಯವರು ಈ ಈ ಬಾರಿ ಪ್ರೈಮ್ ಮಿನಿಸ್ಟರ್ ಆಗಬೇಕು, ಆ ದೃಷ್ಟಿಯಿಂದ ನಾವು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತೀರಿ. ಕಾಂಗ್ರೆಸ್ ಅವರು ಇನ್ನೂ ಟಿಕೆಟನ್ನು ಹಂಚಿಲ್ಲ. ಟಿಕೆಟ್ ಹಂಚಿಕೆ ಆದಾಗ ಎಲ್ಲ ಪಾರ್ಟಿಯಲ್ಲೂ ಇದು ಸರ್ವೇ ಸಾಮಾನ್ಯವಾಗಿ ಸಣ್ಣ ಪುಟ್ಟ ಗೊಂದಲ ಆಗ್ತಾಯಿದೆ. ನಮ್ಮ ಪಾರ್ಟಿಯಲ್ಲಿ ಯಾವುದೋ ಆ ಥರದ ಮೇಜರ್ ಗೊಂದಲಗಳಿಲ್ಲ, ಯಾರು ರೆಬೆಲ್ ನಿಲ್ತೀರಿ ಅನ್ನೋರು ಯಾರೂ ಇಲ್ಲ. ಆ ದೃಷ್ಟಿಯಿಂದ ಕರ್ನಾಟಕದಲ್ಲಿರುವಂಥ ಭ್ರಷ್ಟ ಕಾಂಗ್ರೆಸ್ಸನ್ನು ತೊಲಗಿಸುವಂಥ ದೃಷ್ಟಿಯಿಂದ ಈ ಚುನಾವಣೆ ಮಹತ್ತರವಾದಂಥ ಚುನಾವಣೆ. ಅದಕ್ಕೆ ಜನ ಕಾಂಗ್ರೆಸ್ ವಿರುದ್ಧವಾಗಿ ಮತವನ್ನು ಹಾಕ್ತಾರೆ, ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ ಅನ್ನೋ ವಿಶ್ವಾಸದಲ್ಲಿ ನಾವೆಲ್ಲ ಟಿಕೆಟನ್ನು ಘೋಷಣೆ ಮಾಡಿದಿರಿ. ಇನ್ನು ಉಳಿದಂಥ ಟಿಕೆಟನ್ನು ಕೂಡ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಉಳಿದಂಥ ಟಿಕೆಟನ್ನು ಘೋಷಣೆ ಆಗಿ ನಾವೆಲ್ಲರೂ ಕಾರ್ಯರೂಪಕ್ಕೆ ಇಳಿದು ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಳ್ತೀರಿ. ನಾನು ಕೂಡ ಇವತ್ತು ಈ ಒಂದು ಸಿದ್ದೇಶ್ ಅವರ ಚುನಾವಣಾ ಕಚೇರಿಯ ಆಫೀಸನ್ನು ಉದ್ಘಾಟನೆ ಮಾಡೋಕ್ಕೋಸ್ಕರ ನಾನು, ಬೈರತಿ ಬಸವರಾಜ್ ಅವರು, ನಮ್ಮ ರವಿಕುಮಾರ್ ಅವರು ಇಲ್ಲಿ ಬಂದಿದ್ದೀರಿ. ನಾವು ಕೂಡ ಈ ಚುನಾವಣೆಯಲ್ಲಿ ಸಿದ್ದೇಶ್ ಅವರ ಶ್ರೀಮತಿಯವರು ಗೆಲ್ಲೇಬೇಕು, ಆ ಒಂದು ಯೋಜನೆಯ ಕಾರ್ಯರೂಪಕ್ಕೆ ತರುವಂಥದ್ದಕ್ಕೆ ನಾವು ಕೂಡ ಶ್ರಮವಹಿಸಿ ಕೆಲಸ ಮಾಡ್ತೀವಿ, ಮಾತಾಡ್ತೀನಿ. ನಾನು ನಮ್ಮ ಜಿಲ್ಲಾಧ್ಯಕ್ಷರ ಜೊತೆ ಈಗ ಮಾತಾಡಿದ್ದೀನಿ. ಅವ್ರನ್ನೆಲ್ಲ ಬೆಂಗಳೂರಲ್ಲಿ ಒಂದು ಕಡೆ ಸೇರಿಸಿ ಏನು ಸಣ್ಣ ಪುಟ್ಟ ಗೊಂದಲ ಇದೆ, ಯಾಕಂದರೆ ಹಿಂದೆ ಸಿದ್ದೇಶ್ ಅವರ ಶಿಷ್ಯ ಅವರು, ಸಿದ್ದೇಶ್ ಅವರ ಪರಮ ಶಿಷ್ಯ ಅವರು. ಅದರಿಂದ ಸಣ್ಣ ಪುಟ್ಟ ಗೊಂದಲ ಚುನಾವಣೆ ಹೋದ ಕಳೆದ ಬಾರಿಯ ಚುನಾವಣೆ ಗೊಂದಲ ಅಷ್ಟೇ, ಅದೇ ಕರೆದು ಮಾತಾಡ್ತೀರಿ, ಸರಿ ಹೋಗ್ತತೆ. ರವೀಂದ್ರನಾಥ್ ಅವರು ಕೂಡ ಹಿರಿಯ ನಮ್ಮ ಬಿ ಜೆ ಪಿ ಮುಖಂಡರು ರವೀಂದ್ರನಾಥ್ ಅವರು, ಸೊ ಅವ್ರನ್ನೂ ಮಾತಾಡ್ತೀನಿ. ನನ್ನ ಜೊತೆ ಅವರು ಕೂಡ ಎಮ್ ಎಲ್ ಎ ಆಗಿದ್ದರು. ಅದೃಷ್ಟ ಏನು ಸಮಸ್ಯೆ ಆಗಲ್ಲ ಅಂತ ಅನಿಸುತ್ತೆ.